ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೈಸೂರಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವ ಭವನದಲ್ಲಿ ಆ, ಬೆಳಿಗ್ಗೆ ಹತ್ತು ಗಂಟೆಗೆ ಹತ್ತು ಗಂಟೆಯಿಂದ ಒಂದು ಗಂಟೆ ತನಕ ನಾವು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಇಸ್ರೋ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಕಿರಣ್ ಕುಮಾರ್ ಸರ್ ಅವರು ಸಹ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ನಮ್ಮ ಕಾಲೇಜಿನ ಡೀನ್ ಮತ್ತು ಡೈರೆಕ್ಟರ್ ಆದಂಥ ಡಾಕ್ಟರ್ ದಾಕ್ಷಾಯಣಿ ಅವರು ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ನಮ್ಮ ಮೈಸೂರು ವೈದ್ಯಕೀಯ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಸಂಘ ಮಾ that is Mysuru Medical College Alumni ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ಡಾಕ್ಟರ್ ಎಚ್ ಎನ್ ದಿನೇಶ್ ಅವರು ಸಹ ಉಪಸ್ಥಿತರಿರುತ್ತಾರೆ ಗೌರವ ಅತಿಥಿಗಳಾಗಿ. ಹಾಗೂ ನಮ್ಮ ಕಾಲೇಜಿನ ಬೋಧಕರ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಬಸವಣ್ಣ ಸಹ ಸಹ ಆ, ಗೌರವಾನ್ವಿತ ಅತಿಥಿಗಳಾಗಿ ಅವತ್ತು ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಮಾ ಅಸೋಸಿಯೇಷನ್ನ ಕಾರ್ಯದರ್ಶಿಯಾದಂಥ ಡಾಕ್ಟರ್ ಎಚ್ ವಿ ಶಶಿಧರ್ ಸಹ ಹಾಜರಿರುತ್ತಾರೆ. ಹಾಗೂ ನಾನು ಆ, ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಅಭಿವೃದ್ಧಿ ಅಧಿಕಾರಿಯಾಗಿ ಸಹ ನಾನು ಭಾಗವಹಿಸ್ತಾ ಇದ್ದೇನೆ. ಮತ್ತು ಎಲ್ಲ ಅಧ್ಯಾಪಕರು ಮತ್ತು ಸ್ಟೂಡೆಂಟ್ಸ್ಗಳು ಮತ್ತು ಪೋಷಕರು, ಆ, ಬೋಧಕೇತರ ಬೋಧಕರು, ಬೋಧಕೇತರ ಸಂಘ ಸಿಬ್ಬಂದಿಗಳು ಸಹ ಹಾಜರಾಗಿರ್ತಾರೆ. ಮತ್ತು ಈ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರವೇಶಾತಿ ಪಡೆದಂಥ ಈ ನಮ್ಮ ಆ, ತೊಂಬತ್ತೈದನೇ ಬ್ಯಾಚ್ನ ವಿದ್ಯಾರ್ಥಿಗಳು ಈಗ ಅವರು ತಮ್ಮ ಪದವಿಯನ್ನು ಮುಗಿಸಿ ಈಗ ಪದವಿ ಪ್ರದಾನವನ್ನು ಆ ದಿನ ಪದವಿ ಪಡೀತಾ ಇದ್ದಾರೆ. ಮತ್ತು ಇನ್ನೊಂದು ಹೆಚ್ಚಿನ ಇದಂದರೆ ಅವತ್ತು ಅಂಬೇಡ್ಕರ್ ಜಯಂತಿ ಸಹ ಇರೋದ್ರಿಂದ ಆ ದಿನ ಇವರು ಪದವಿ ಪಡೀತಾ ಇರೋದು ಒಂದು ಸೂಕ್ತ ಒಂದು ಒಳ್ಳೆಯ ದಿನ ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನೂರ ಐವತ್ತೊಂದು ವಿದ್ಯಾರ್ಥಿಗಳು ಪದವಿಯನ್ನು ಪಡಿತಾ ಇದ್ದಾರೆ. ಜೊತೆಗೆ ವಿಶ್ವವಿದ್ಯಾಲಯದ ಎಂಟು ಚಿನ್ನದ ಪದಕಗಳನ್ನು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಮತ್ತು ಹದಿನಾಲ್ಕು ಸಬ್ಜೆಕ್ಟ್ಗಳಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದು ಅವರು ಸಹ ಆ, ನಗದು ಬಹುಮಾನವನ್ನು ಪಡಿತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಹದಿನಾಲ್ಕು ಹದಿನೈದು ಮಂದಿ ಅವರ ಹಿರಿಯರ ಹೆಸರಲ್ಲಿ ಮತ್ತು ಅವರಿಗೆ ಬೇಕಾಗಿರುವಂಥ ಅವರ ಆ, ತಂದೆ ತಾಯಿಗಳ ಹೆಸರುಗಳಲ್ಲಿ ಪ್ರೈಸಸ್ನ ಕೊಡ್ತಾ ಇದ್ದಾರೆ. ಅದು ಸಹ ಅವತ್ತು ಅವರು ಸಹ ಎಲ್ಲ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮವನ್ನು ತಾವುಗಳು ಆ, ಆಗಮಿಸಿ ಆ, ಯಶಸ್ವಿಯಾಗಿ ನಡೆಯಲು ನೀವು ಸಹ ಕಾರಣಕರ್ತರಾಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಎಲ್ಲರ ಪರಿಚಯ ಸರಿ ಸರ್, ನಿಮ್ಮ ನಿಮ್ಮ ಎಲ್ಲರ ಹೆಸರು ಸರಿ.
ನಾನು ಡಾಕ್ಟರ್ ಚಂದ್ರಶೇಖರ್, ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಅಧಿಕಾರಿ ಹಾಗೂ ಸರ್ಜರಿ ವಿಭಾಗದ ಘಟಕದ ಮುಖ್ಯಸ್ಥರು.
ನಿಮ್ಮ ಸರ್. ಡಾಕ್ಟರ್ ಎಸ್ ಅಲ್ವಾ?
ಎಸ್ ಚಂದ್ರಶೇಖರ್.
ಹಂಗೆ ಬೇರೆ ಹೆಸರು ಸರ್?
ಡಾಕ್ಟರ್ ಬಸವಣ್ಣ, ನಮ್ಮ ಬೋಧಕರ ಸಂಘದ ಅಧ್ಯಕ್ಷ.
Initial
P L P L Basavanna.
P N P L.
P L.
ಈ ಕಡೆ.
ಇವರು ಡಾಕ್ಟರ್ ಅರ್ಜುನ್, ಆ, ವಿದ್ಯಾರ್ಥಿ ಸಂಘದ ಜನರಲ್ ಸೆಕ್ರೆಟರಿ.
ಹಾಗೂ ಇವರು ಕೋ G S Sumanth, doctor Sumanth, ಕೋ ಜಿ ಎಸ್, ವಿದ್ಯಾರ್ಥಿ ಸಂಘದ ಕೋ ಜಿ ಎಸ್ ಜನರಲ್ ಸೆಕ್ರೆಟರಿ.
ಆ ಎಂಟು.